ಕರ್ನಾಟಕದ ನವನಿರ್ಮಾಣ ಏನು ಆಂದೋಲನ ಕಾರ್ಯಕ್ರಮ ಏನು ಪ್ರಾರಂಭ ಮಾಡಿದ್ದೀವಿ, ಇದರ ಉದ್ದೇಶ ರಾಜಕೀಯ ಭ್ರಷ್ಟಾಚಾರ ನಿರ್ಮಾಣ ಮಾಡಲಿಕ್ಕೆ ಕಾಂಗ್ರೆಸ್ಸು ಮತ್ತು ಏನು BJP ಮತ್ತು ಜೆಡಿಎಸ್ ಕರ್ನಾಟಕದಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸಿದವು. ಇದನ್ನು ಅಳಿಸ್ಲಿಕ್ಕೆ ಮತ್ತು ರಾಜ್ಯದ ಹಿತವನ್ನು ಕಾಪಾಡಲಿಕ್ಕೆ, ರಾಜ್ಯಕ್ಕೆ ಆಗಿರುವ ಅನ್ಯಾಯವನ್ನು ನ್ಯಾಯ ದೊರಕಿಸ್ಲಿಕ್ಕೆ ಈ ವೇದಿಕೆ ಪ್ರಾರಂಭ ಆಗಿದೆ. ಇದರಲ್ಲಿ ಎಲ್ಲ ಸಂಘಟನೆಗಳು ಭಾಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇರ್ಬೋದು, RPI ಇರ್ಬೋದು, ಆಲ್ ಇಂಡಿಯಾ ಬಹುಜನ್ ಪಕ್ಷ ಇರ್ಬೋದು, ಜನತಾ ಪಕ್ಷ ಇರ್ಬೋದು, JDU ಇರ್ಬೋದು, ಅಥವಾ ಬೇರೆ ಬೇರೆ ಸಂಘಟನೆ ಪಕ್ಷಗಳು ಕೂಡ ಎಲ್ಲವೂ ಕೂಡ ಒಂದೇ ಟೈಟಲ್ ಕೆಳಗಡೆ ಕೆಲಸ ಮಾಡಲಿಕ್ಕೆ ಒಪ್ಪಿ ಈ ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇದು ನಾಳೆ ಬರ್ತಕ್ಕಂಥ ಏನು ಸ್ಥಳೀಯ ಚುನಾವಣೆಗೆ ಉದ್ದೇಶ ಇಟ್ಕೊಂಡು ಮಾಡಿಲ್ಲ. ನಾವು 28ರ ವಿಧಾನಸಭಾ ಚುನಾವಣೆ ನಂತರ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನು ಟಾರ್ಗೆಟ್ ಮಾಡಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ದಿಕ್ಕಲ್ಲಿ ನಾವು ಯಶಸ್ಸನ್ನು ಕಾಣ್ತೀವಿ. ಈಗ ಅನೇಕ ಲೋಪ ಆಗಿರ್ಬೋದು, ಅನೇಕ ಪ್ರಾದೇಶಿಕ ಪಕ್ಷಗಳು ಹುಟ್ಟಿ ಅವು ಗುರಿ ಮುಟ್ಟೋದಕ್ಕಾಗದೇ ಇರ್ಬೋದು. ಆ ಎಲ್ಲ ಮೈನಸ್ ಪಾಯಿಂಟ್ಗಳು ನಮಗೆ ಗೊತ್ತಿದೆ. ನಾಳೆ ಏನು ಯಶಸ್ವಿಯ ದಿಕ್ಕಿಗೆ ಹೆಜ್ಜೆ ಹಾಕಲಿಕ್ಕೆ ಅದು ಎಲ್ಲದನ್ನು ಅವಲೋಕ ಮಾಡಿ ನಾವು ಮುಂದಕ್ಕೆ ನಡೆಯೋದಕ್ಕೆ ಸಾಧ್ಯತೆ ಇದೆ. ಆ ಕೆಲಸವನ್ನು ನಾವು ಮಾಡ್ತೀವಿ, ಯಶಸ್ಸನ್ನು ಮುಟ್ತೀವಿ ಅನ್ನೋ ಭರವಸೆ ನಮ್ಮೆಲ್ಲರಿಗೂ ಇದೆ.
ಸರ್, ಈ ಹಿಂದೆ 2002ರಲ್ಲಿ ಸರ್ವೋದಯ ಕರ್ನಾಟಕ ಅಂದು ಒಂದು ಪ್ರಾದೇಶಿಕ ಪಕ್ಷ ಉದ್ಘಾಟನೆ ಆಗುತ್ತೆ. ಕಾಲಾಂತರದಲ್ಲಿ ಅದು ನಿಧಾನಗತಿಯಲ್ಲಿ ಅದು ಅಸ್ತಿತ್ವಕ್ಕೆ ಬರಲ್ಲ. ಈ ನಿಟ್ಟಿನಲ್ಲಿ ಈಗ ಪ್ರಾದೇಶಿಕ ಪಕ್ಷಗಳಾದಂಥ ಜೆಡಿಎಸ್ ಪಕ್ಷ ಸಹ BJP ಜೊತೆ ಮೈತ್ರಿ ಮಾಡಿಕೊಂಡು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಈಗ ತಾವು ಸ್ಥಾಪನೆ ಮಾಡಿರುವಂಥ ನವಕರ್ನಾಟಕ ನಿರ್ಮಾಣ ಆಂದೋಲನ ಇದು ಯಾವ ಪಕ್ಷಗಳ ಜೊತೆ ಹೊಂದಾಣಿಕೆ ಆಗಲ್ವಾ ರಾಷ್ಟ್ರೀಯ?
ನೋಡಿ, ಸರ್ವೋದಯ ಕೇವಲ ಯಾವುದೋ ಎರಡು ಸಂಘಟನೆಗಳ ಪ್ರಯತ್ನ ವಿಫಲ ಆಗಿರ್ಬೋದು, ಅಥವಾ ಯಾವುದೋ ಇವತ್ತಿನ ಜೆಡಿಎಸ್ ಪಕ್ಷವನ್ನು ತಾವು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೀರಿ, ಅದು ಕೇವಲ ಕುಟುಂಬಕ್ಕೆ ಸೀಮಿತ ಆಗೋಗಿದೆ. ಅದು ಕರ್ನಾಟಕದ ಜನರ ವಾಯ್ಸ್ ಆಗಲಿಲ್ಲ. ಅದು ಕೇವಲ ಒಂದು ಕುಟುಂಬಕ್ಕೆ ಸೀಮಿತ ಆದ ಕಾರಣಕ್ಕೆ ಅದು BJPಯ ಅಂಗಪಕ್ಷ ಆಗಿಬಿಟ್ಟಿದೆ. ಹಾಗಾಗಿ ಈಗ ಕರ್ನಾಟಕಕ್ಕೆ ಈಗ ಆಪ್ಷನ್ಸ್ ಇರ್ತಕ್ಕಂಥದ್ದು ಪ್ರಾದೇಶಿಕ ಪಕ್ಷ ಉದಯಕ್ಕೆ ಮಾತ್ರ ಇರ್ತಕ್ಕಂಥದ್ದು. ಅದು ಈಗ ಸಕಾಲ ಇದೆ, ಸಂದರ್ಭ ಸರಿ ಇದೆ. ಆ ದಿಕ್ಕಿನಲ್ಲಿ ಕರ್ನಾಟಕಕ್ಕೆ ಪ್ರಾದೇಶಿಕವಾದಂಥ ಒಂದು ಪಕ್ಷ ಮತ್ತು ಪ್ರಾದೇಶಿಕವಾದಂಥ ವಿಚಾರವನ್ನು ಒಳಗೊಂಡಂಥ ಇಲ್ಲಿಯ ಜನ ಇರ್ಬೋದು, ಇಲ್ಲಿಯ ನೆಲ ಇರ್ಬೋದು, ಇಲ್ಲಿಯ ಜಲ ಇರ್ಬೋದು, ಇಲ್ಲಿಯ ಭಾಷೆ ಇರ್ಬೋದು, ಇಲ್ಲಿಯ ನಿರುದ್ಯೋಗ ಇರ್ಬೋದು, ಮಹಿಳೆಯರ ಕಷ್ಟ ಇರ್ಬೋದು, ರೈತರ ಸಮಸ್ಯೆ ಇರ್ಬೋದು, ದಲಿತ ಸಮುದಾಯದಲ್ಲಿ ಬರ್ತಕ್ಕಂಥ ಎಲ್ಲ ತಳಮಟ್ಟದ ವರ್ಗಗಳ ಸಮಸ್ಯೆಗಳಿರ್ಬೋದು, ಎಲ್ಲದಕ್ಕೂ ಪರಿಹಾರವನ್ನು ಹುಡುಕಿ ಈ ವೇದಿಕೆ ಕೆಲಸ ಮಾಡುತ್ತೆ. 28ರ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸುತ್ತೆ.